ನಂದು ಇನ್ನೊಂದು ಅಪೇಕ್ಷೆ ಇದೆ, ನಂಗೆ ಗೊತ್ತಿಲ್ಲ, ವಸಂತರು, ಮಹೇಶು, ನಮ್ಮ ಪುನೀತು, ಎಲ್ಲರೂ, ಕೀರ್ತಿ ಎಲ್ಲರೂ ನಡ್ಸ್ಕೊಡ್ಬೇಕು ಅಂತ. ನಾವೆಲ್ಲರೂ ಒಂದು ಪಾದಯಾತ್ರೆ ಮಾಡ್ಬೇಕ್ರಿ, ಒಂದು ಪಾದಯಾತ್ರೆ ಮಾಡೋಣ. ಇವತ್ತು ಬೆಂಗಳೂರಿನಲ್ಲಿ ಸೇರಿದ್ವಲ್ಲ, ಬೆಂಗಳೂರಿನಿಂದ ಹೊರಡಬೇಕು, ಬೆಂಗಳೂರಿನಿಂದ ಹೊರಡಬೇಕು, ದಾರಿಯುದ್ದಕ್ಕೂ ಕೂಡ ಜನರನ್ನ ಸೇರಿಸ್ಕೊಳ್ತಾ ಹೋಗ್ಬೇಕು, ಒಂದು ಮಹಾಯಾತ್ರೆ ಆಗಬೇಕು. ಜೈಲಿನಿಂದ ಬಿಡುಗಡೆಯಾಗಿ ಬಂದಾಗ 50-60 ಜನರಿದ್ರೆ ದೊಡ್ಡ ಮೆರವಣಿಗೆ ಅನ್ನೋರು. ಇನ್ನು ಧರ್ಮಸ್ಥಳದ ಮಂಜುನಾಥನಿಗಾಗಿ ಹೊರಡುವ ಮೆರವಣಿಗೆ ನೋಡಿ ಹೆಂಗಾಗಬೇಕು ಮಿತ್ರೆ, ಕೇಸರಿಯ ಮಹಾಸಾಗರ ಕಾಣುವಂತಾಗಬೇಕು ಹತ್ರ ಹೋಗ್ತಿದ್ದಂತೆ. ಕೊನೆಗೆ ವೀರೇಂದ್ರ ಹೆಗ್ಡೆ ಅವರು ಕೇಳಬೇಕು, ಇಷ್ಟೆಲ್ಲ ಜನ ಬರಬೇಡ್ರಪ್ಪ, ನಂಗೆ ಬಹಳ ಕಷ್ಟ ಆಗುತ್ತೆ ಇಲ್ಲಿ ಮೇಂಟೈನ್ ಮಾಡೋದು ಅಂತ ಹೇಳುವಂತ ಒಂದು ವಾತಾವರಣ ಕ್ರಿಯೇಟ್ ಆಗಬೇಕು. ನನಗನ್ಸುತ್ತೆ ನಾವೆಲ್ಲರೂ ಸೇರಿ ಇದಕ್ಕೆ ಮಾಡಬೇಕು ಅಂತ ನನ್ನ ಅಪೇಕ್ಷೆ ಇದೆ. ನಾವೆಲ್ಲರೂ ಸೇರೋಣ. ಮೂರನೇದೊಂದು ಕೆಲಸ ಇದೆ ರೀ, ಅವರೆಲ್ಲರೂ ಸೇರಿ ಡಿಸೈಡ್ ಮಾಡ್ತಾರೆ, ಎಲ್ಲರೂ ಬಹಳ ಸಮರ್ಥರಿದ್ದಾರೆ. ಡಿಸೈಡ್ ಮಾಡಿ ಒಂದ್ಸಲ ಒಂದು ದೊಡ್ಡ ಮೋರ್ಚಾ ಮಾಡೋಣ, ಮತ್ತು ಸ್ವಾಮೀಜಿನೂ ಕರ್ಕೊಂಡು ಹೋಗೋಣ.